ನಮಸ್ಕರಿಸ್ತಾ, ಜಗದ್ಗುರು ವೇದವ್ಯಾಸ ಗುರುಗಳ ಪಾದಕ್ಕೆ ನಮಸ್ಕರಿಸ್ತಾ, ಕಾಶಿ ಮಾದರಿಯಲ್ಲಿ ವಿಶೇಷ ಗಂಗಾರತಿ ಮಹೋತ್ಸವ ಎನ್ನುವ ವಿನೂತನ ಕಾರ್ಯಕ್ರಮವನ್ನ ಸನ್ಮಾನ್ಯ ಶ್ರೀ ವಿಠಲ್ ಹೇರೂರ್ಜಿಯವರ ಹನ್ನೊಂದು ಡಿಸೆಂಬರ್ ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹನ್ನೊಂದನೆಯ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ದೇವಲ ಗಾಣಗಾಪುರ ಗ್ರಾಮದಲ್ಲಿ ಅಫ್ಜಲ್ಪುರ ತಾಲೂಕು ಕಲಬುರಗಿ ಜಿಲ್ಲೆಯಲ್ಲಿ ಆಯೋಜನೆ ಮಾಡಿರುತ್ತೇವೆ. ಈ ಕಾರ್ಯಕ್ರಮದ ನಿಮಿತ್ತ ಹಿಂದುಳಿದ ವರ್ಗದಲ್ಲಿ ಬರುವಂತ ಅಂಬಿಗ ಸಮಾಜ, ಕೋಲಿ ಕಬ್ಬಲಿಗ ಸಮಾಜದ ಯುವಕರಲ್ಲಿ ಜಾಗೃತಿ ಮೂಡಿಸ್ತಾ ಅವರಿಗೆ ಒಂದು ವ್ರತಾನುಷ್ಠಾನದ ಪದ್ಧತಿಯನ್ನು ಹಾಕಿಕೊಟ್ಟು ವೇದವ್ಯಾಸ ಮಾಲಾ ಅಭಿಯಾನ ಅಂತನೂ ಈ ಸಮಯದೊಳಗೆ ಮಾಡ್ತಾ ಇದ್ದೀವಿ. ಅದರ ಪ್ರಯುಕ್ತ ನಾವು ಪ್ರತಿ ಜಿಲ್ಲೆಯಲ್ಲಿಯೂ ಒಂದೊಂದು ಪತ್ರಿಕಾಗೋಷ್ಠಿ ಮಾಡಿ ಸರ್ಕಾರದ ಮಾಜಿ ಮುಖ್ಯ ಸಚೇತಕರಾದ ದಿವಂಗತ ವಿಠಲ್ ಹೇರೂರ್ಜಿಯವರ ಪುಣ್ಯಸ್ಮರಣೆ ಅಂಗವಾಗಿ ರಾಜ್ಯದಾದ್ಯಂತ ನಾವು ಪ್ರತಿ ಜಿಲ್ಲೆಗಳಿಗೂ ತೆರಳಿ ಪತ್ರಿಕಾಗೋಷ್ಠಿಯನ್ನ ಮಾಡಿ ಅಲ್ಲಿ ನಮ್ಮ ಸಮಾಜದ ಜನರಿಗೂ ಜಾಗೃತಿ ಮಾಡ್ತಾ ಮತ್ತು ನಮ್ಮ ಪರಂಪರೆಯನ್ನ ಅವರಿಗೆ ಗುರುತಿಸುವ ಒಂದು ಪ್ರಯತ್ನವನ್ನ ಶ್ರೀಮಠ ಮಾಡ್ತಾ ಇದೆ. ಈ ಎಲ್ಲ ಕಾರ್ಯಕ್ರಮದ ನೇತೃತ್ವವನ್ನ ಜಗದ್ಗುರು ವೇದವ್ಯಾಸ ಪೀಠ ವಹಿಸಿದೆ ಮತ್ತು ಸಮಾಜದಲ್ಲಿರುವಂತ ಯುವಕರಿಗೆ ಒಂದು ಆಧ್ಯಾತ್ಮಿಕ ಮಾರ್ಗದಲ್ಲಿ ತರುವುದಕ್ಕೋಸ್ಕರ ವೇದವ್ಯಾಸ ಮಾಲಾ ಅಭಿಯಾನ ಅಂತ ಕೂಡ ಈ ಸಮಯದಲ್ಲಿ ನಾವು ಮಾಡ್ತಾ ಇದ್ದೇವೆ. ಮತ್ತು ಆ ಎಲ್ಲ ಜನರಲ್ಲಿ ಒಂದು ಸಾಮಾಜಿಕ ಜೀವನ ಮಟ್ಟ ಸುಧಾರಣೆ ಮಾಡ್ಕೋದಕ್ಕೋಸ್ಕರ ಏನ್ ಮಾಡ್ಬೇಕಂದ್ರೆ ಸುಮಾರು ಒಂದು ಐನೂರು ಹೋಬಳಿ ಮಟ್ಟದ ಸಭೆಗಳನ್ನ ಮಾಡ್ತಾ ನಾವು ಇವತ್ತು ಧಾರವಾಡ ಜಿಲ್ಲೆಯನ್ನ ಪ್ರವೇಶ ಮಾಡಿ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲ ಪತ್ರಕರ್ತ ಮಿತ್ರರು ಈ ನಮ್ಮ ಹಿಂದುಳಿದ ವರ್ಗದಲ್ಲಿ ಬರುವಂತ ಈ ಭಾಗದಲ್ಲಿ ಅಂಬಿಗರು ಗಂಗಾ ಮತಸ್ಥರಂತ ಗುರುತಿಸ್ಕೊಂತಾರೆ ನಮ್ಮ ಜನ. ಈ ರೀತಿ ರಾಜ್ಯದಾದ್ಯಂತ ಮೂವತ್ತೊಂಬತ್ತು ವಿವಿಧ ಪಂಗಡಗಳಲ್ಲಿ ಗುರುತಿಸಿ ಅರ್ಧ ಹಂಚಿ ಹೋಗ್ಬಿಟ್ಟಿದ್ದಾರೆ. ಇವರು ಸಂಘಟನಾತ್ಮಕವಾಗಿ ಕೂಡ ತುಂಬಾ ದುರ್ಬಲರಿರುವುದರಿಂದ ಈ ಧಾರ್ಮಿಕ ಕಾರ್ಯಕ್ರಮವನ್ನ ಸಂಘಟನಾತ್ಮಕವಾಗಿ ಕಾರ್ಯಕ್ರಮವನ್ನಾಗಿ ಮಾಡಿ ಜನಜಾಗೃತಿ ಮಾಡಿ ಒಂದು ಕಾಶಿ ಮಾದರಿಯಲ್ಲಿ ಈ ನಮ್ಮ ಕರ್ನಾಟಕದಲ್ಲಿ ಉತ್- ಆ, ಕಲಬುರಗಿ ಜಿಲ್ಲೆಯಲ್ಲಿ ಗಂಗಾ ಗಂಗಾರತಿ ಮಹೋತ್ಸವ ಎನ್ನುವ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿ ಜನಜಾಗೃತಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಪತ್ರಕರ್ತ ಮಿತ್ರರು ಈ ವಿಷಯವನ್ನ ಜನರಿಗೆ ತಲುಪಿಸಬೇಕಂತ ನನ್ನ ಮನವಿ ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ.
ಅದೇ ಸ್ವಾಮೀಜಿ, ಅಲ್ಲಿ ವಾರಣಾಸಿಯಲ್ಲಿ ಗಂಗಾ ನದಿ ಇದೆ, ಗಂಗಾರತಿ ಮಾಡ್ತಾರೆ. ಇಲ್ಲಿ ಎಲ್ಲಿದೆ ಗಂಗಾ ನದಿ ನಿಮಗೆ? ಭೀಮಾರತಿ ಅಂತ ಇಟ್ಕೊಳ್ಳಿ, ಕೃಷ್ಣಾರತಿ ಅಂತ ಇಟ್ಕೊಳ್ಳಿ, ತುಂಗಾರತಿ ಅಂತ ಇಟ್ಕೊಳ್ಳಿ. ಗಂಗಾರತಿ ಅಂದ್ರೆ ಅವ್ರು ಗಂಗೆ ಐತೆ, ಅದಕ್ಕೆ ಗಂಗಾರತಿ ಅಂತ. ಅವ್ರೇನು ತುಂಗಾರತಿ ಅಂತ ಮಾಡ್ತಾ ಇದಾರೆ ಅಲ್ಲಿ?
ಅದೇ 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 ರೀ ಸ್ವಾಮೀಜಿ, ನಮ್ಮ ಕುಲದೇವತೆ ಆದಂತಹ ಅಂಬಿಗರ ಕುಲದೇವತೆ ಆದಂತಹ ಗಂಗಾ ಪರಮೇಶ್ವರಿ ತಾಯಿಯ ಮೂಲ ದೇವತೆಯಾಗಿರ್ತಾಳೆ ನದಿ ಅಂದಮೇಲೆ. ಅದಕ್ಕೋಸ್ಕರ ಗಂಗಾರತಿ ಮಹೋತ್ಸವವನ್ನ ನಾವು ಕೃಷ್ಣಗೆ ಬರೋಣ ಕೃಷ್ಣಾರತಿ.
ಸರಿ, ಇವಾಗ ಕಾಶಿ ಮಾ ಕಾಶಿ ಮಾದರಿ ಕಾಶಿ ಮಾದರಿ ಅಂತಂದ್ರೆ ಗಂಗಾ ಅಂತಲೇ ಬರೋದು. ನೀರಿಗೆ ಪ್ರತಿ ನೀರಿಗೂ ಗಂಗೆ ಅಂತಲೇ ಕರೆಯೋದು. ಗಂಗಾ ನದಿ ಅಂತಂದ್ರೆ ಅದು ನದಿ ಅಷ್ಟೇ. ಅದು ನ- ಎಲ್ಲದಕ್ಕೂ ನದಿ ಗಂಗೆನೇ ಬರುತ್ತೆ. ಬಟ್ ನೀವು ಇಲ್ಲಿ ಇಟ್ಟಿದ್ದಲ್ಲಿ ಅದು ಮಾದರಿ ಅಂತ ಬಂದಾಗ ಏನಾಗ್ತದೆ, ಗಂಗಾ ನದಿ ಅಂತಲೇ ಬರುತ್ತೆ.
ನಾವು ಅದನ್ನ ನಮ್ಮ.
ಜಗದ್ಗುರು ಭಗವಾನ್ ವೇದವ್ಯಾಸ ಬ್ರಹ್ಮರ್ಷಿ ಪೀಠ ರಾಜಗುರು ಸ್ವಾಮಿಯವರ ಸನ್ನಿಧಾನದಲ್ಲಿ ವಿಠಲ್ ಹಿರೋಜಿಯವರ ಹನ್ನೊಂದನೇ ಪುಣ್ಯ ಸ್ಮರಣೆ ಅಂಗವಾಗಿ ತಾವು ಹಿರೋಜಿ ಶಿಕ್ಷಣ ಸಂಸ್ಥೆಯ ದೇವರ ಗಂಗಾಪುರದಲ್ಲಿ ಪೂಜ್ಯರು ಹೇಳಿದ ಪ್ರಕಾರ ಕಾಶಿ ಮಾದರಿಯಲ್ಲಿ ಗಂಗಾ ಆರತಿ ಮಹೋತ್ಸವವನ್ನು ವೇದವ್ಯಾಸರನ್ನು ಕೂಲಿ ಕಬ್ಬಲಿಗ ಸಮಾಜದವರು ಜನಜಾಗೃತಿ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಎಲ್ಲ ಜನಾಂಗದ ಅವರಿವರೆಂದೇ ಎಲ್ಲ ಸಮಾಜದವರು ಆ ಕಾರ್ಯಕ್ರಮ ಭಾಗವಹಿಸಿ ತನುಮನಧನಗಳನ್ನು ಸೇವೆ ಸಲ್ಲಿಸಿ ಆ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಮಹಾತ್ಮರ ಆಶೀರ್ವಾದ ಪಡೆದು ಧನ್ಯರಾಗಬೇಕೆಂಬ ಅಪೇಕ್ಷೆ ನಮ್ಮದು ಇರ್ತದೆ. ಅದೇ ಪ್ರಕಾರ ತಾವೆಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಎಲ್ಲ ತಾವು ಮನಸ್ಸು ಮಾಡಿದ್ರೆ ಹಳ್ಳಿಯಲ್ಲಿರುವಂಥ ಸುದ್ದಿಯನ್ನು ದಿಲ್ಲಿವರೆಗೆ ಮುಟ್ಟಿಸುವಂಥ ಶಕ್ತಿ ನಿಮ್ಮಲ್ಲಿ ಐತಿ. ತಾವೆಲ್ಲ ಮಾಡ್ತಾ ಇದ್ದೀರಿ. ಅವ್ರ ಜೊತೆಗೆ ತಾವೆಲ್ಲ ಸಹಕಾರ ಕೊಡ್ರಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಎರಡು ಮಾತುಗಳು ಸಿದ್ದರಾಮಯ್ಯ ಸ್ವಾಮಿ ಅರ್ಪಣೆ ಮಾಡ್ತಾ ಇದ್ದಾರೆ.